ಹಲೋ ನನ್ನ ಕುಟುಂಬದವರೇ, ನಾನು ನಿಮ್ಮ ರಮ್ಯಾ ಸುರೇಶ್. ನಾನಿಲ್ಲಿ ತುಂಬ ಚೆನ್ನಾಗಿದ್ದೀನಿ ಸ್ನೇಹಿತರೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ನಾನು meeshoದ ಬಗ್ಗೆ ಸ್ವಲ್ಪ ವೀಡಿಯೋಸ್ ಮಾಡೋಣ ಅಂತ. meeshoದಲ್ಲಿ ಯಾವೆಲ್ಲ ಪ್ರಾಡಕ್ಟ್ ಎಷ್ಟು ಚೀಪಾಗಿ ಸಿಗತ್ತೆ, ಎಂಥ ತುಂಬ ಕಡು ಬಡವರು ಕೂಡ ಪರ್ಚೇಸ್ ಮಾಡ್ಬೋದು ನೋಡಿ. ನಾನಿವತ್ತು ಮನೆಗೆ ಹೊಸದಾಗಿ ನಾನು ಸ್ವಲ್ಪ ತೋರಣಗಳೆಲ್ಲ ತೊಗೊಂಡೆ ಟಿ ವಿ ಶೋಕೇಶಿಗೋಸ್ಕರ. ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನಾಲ್ಕು ರೋಲ್ಸ್ ಬಂದಿದೆ, ಆರೆಂಜ್ ಮತ್ತು ಗ್ರೀನಲ್ಲಿ ತುಂಬ ಕಲರ್ಫುಲ್ಲಾಗಿದೆ. ಇದು ನನ್ನ ಶೋಕೇಶಿಗೋಸ್ಕರ ನಾನು ತಗೊಂಡಿದ್ದೀನಿ. ಇದು ಬಂದು ನನ್ನ ಶೋಕೇಶಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಲೆಂತ್ ಆಗಿದೆ ಅಂತ ನೋಡಿ, ತುಂಬ ಲೆಂತ್ ಇದೆ. ಓನ್ಲಿ ಒನ್ ಫಿಫ್ಟಿ ನೈನ್ ರುಪೀಸಿಗೆ ನನಗೆ ನಾಲ್ಕು ಪೀಸಸ್ ಲೆಂತ್ ಸಿಕ್ಕಿದೆ ಸ್ನೇಹಿತರೆ. ಆರೆಂಜು ಎರಡು ಮತ್ತು ಗ್ರೀನಲ್ಲಿ ಎರಡು ಸಿಕ್ಕಿದೆ ನನಗೆ. ನಾಲ್ಕು ತೋರಣ ಸಿಕ್ಕಿದೆ. ನನ್ನ ಟಿ ವಿ ಶೋಕೇಶ್ ಅಲಂಕಾರವನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೇನೆ ನೋಡಿ. meeshoದಲ್ಲಿ ಇದು ಒಂದು ಸಿಕ್ಕಿದೆ ಒಳ್ಳೆ ಪ್ರಾಡಕ್ಟು. ಎಲ್ಲದೂ ಒಂದಕ್ಕಿಂತ ಒಂದು ಕಡಿಮೆ ರೇಟಿದೆ. ತೋರಣ ಬೇಕು ಅಂದವರು meeshoದಲ್ಲಿ ಪರ್ಚೇಸ್ ಮಾಡಿ. ನೆಕ್ಸ್ಟ್ ಪ್ರಾಡಕ್ಟನ್ನು ತೋರಿಸ್ತೇನೆ ನೋಡಿ ಸ್ನೇಹಿತರೆ. ಸೆಕೆಂಡ್ ಪ್ರಾಡಕ್ಟ್ ನಾನು meeshoದಲ್ಲಿ ಮೈ ಬಿಗ್ ಬೈ ಮಾಡಿದ್ದೆ. ಈ meeshoದಲ್ಲಿ ನಮಗೆ ಸ್ಮಾಲ್ ಸ್ಟೆಪ್ಪಿಂದ ಬಿಗ್ ಸೇವಿಂಗ್ಸ್ವರೆಗೂ ಮಾಡ್ಕೊಳ್ಬೋದು ನೋಡಿ. ಇವಾಗ ಒಂದು ಎಕ್ಸಾಂಪಲ್, ಒಂದು ಇದರಲ್ಲಿ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಹಾಕ್ತೀರಾ ಅಂತ ಇಟ್ಕೊಳ್ಳಿ. ನೀವು ಫೈವ್ ಹಂಡ್ರೆಡನ್ನು ಟಿಕ್ ಮಾಡ್ಕೊಳ್ಬೋದು. ಟೂ ಹಂಡ್ರೆಡ್ ಸೇವಿಂಗ್ಸ್ ಮಾಡಿದ್ದೀರಾ ಅಂದರೆ ದಿನಕ್ಕೆ ಇನ್ನೂರು ರೂಪಾಯಿ ಟಿಕ್ ಮಾಡ್ಕೊಳ್ಬೋದು. ಪ್ರತಿದಿನವೂ ನೂರು ನೂರು ರೂಪಾಯಿ ಆಗ್ತಾ ಬರ್ಬೋದು. ಎರಡೂವರೆ ಸಾವಿರ ರೂಪಾಯಿ ಆಗತ್ತೆ ನೋಡಿ. ಪ್ರತಿ ನೀವು ಇನ್ನೂರು ರೂಪಾಯಿ ಹಾಕಿದ್ರೆ ಎಷ್ಟು ಬರುತ್ತೆ ಟೋಟಲ್ ಇಲ್ಲಿರುತ್ತೆ. ಇದೊಂದು ತುಂಬ ಇಂಪಾರ್ಟೆಂಟ್ ಸೇವಿಂಗ್ಸ್ ಪಿಗ್ಗಿ ಬಾಕ್ಸ್ ಆಗಿದ್ದು, ನೀವು ಕೂಡ ಇದನ್ನು ಎಲ್ಲರೂ ಪ್ರತಿಯೊಬ್ಬರು ಓಲಾ ಊಬರ್ ಮಾಡೋವಂಥವರಾಗಲಿ ಅಥವಾ ಯಾವುದೇ ಮನೆಗಳಲ್ಲಿ ಚಿಕ್ಕ ಪುಟ್ಟ ಕೆಲಸ ಮಾಡೋ ಅಂಥ ಲೇಡೀಸಿಗೆ ತುಂಬ ಉಪಯೋಗ ಆಗುತ್ತೆ. ಮಕ್ಕಳ ಕೈಯಲ್ಲಿ ಖರ್ಚಿಗೆ ಕಾಸುಗಳನ್ನು ಕೊಡ್ತೀರಾ, ಅವ್ರಿಗೂ ಇದನ್ನು ಹೇಳಿ ಸೇವಿಂಗ್ಸ್ ಅಂತೇಳಿ ಇದರೊಳಗಡೆ ಒಂದು ಐನೂರು ನೂರು ಈ ಥರ ಒಂದು ವರ್ಷಕ್ಕೆ ನೀವು ಯೂಸ್ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಸೇವಿಂಗ್ಸ್ ಆಗುತ್ತೆ ಸ್ನೇಹಿತರೆ. ಗೊತ್ತಿಲ್ಲದ್ರೇ ಒಂದು ಲಕ್ಷ ಹೇಗೆ ಸೇವಿಂಗ್ಸ್ ಆಗುತ್ತೆ ಅನ್ನೋದು ನಮಗೆ ತುಂಬ ದೊಡ್ಡ ವಿಷಯ ಆಗುತ್ತೆ. ಒಂದು ಲಕ್ಷ ತುಂಬ ದೊಡ್ಡ ಮೊತ್ತದ ಹಣ ಇದು. ಇದು ನೋಡಿ ನನ್ನ ಎರಡನೇ ಪ್ರಾಡಕ್ಟು, ಸ್ಮಾಲ್ ಮತ್ತು ಬಿಗ್ ಸೇವಿಂಗ್ಸ್ದು. ಇದು ಟೋಟಲ್ ಒಂದು ಲಕ್ಷ ರೂಪಾಯಿ ನೀವು ಸೇವಿಂಗ್ಸ್ ಮಾಡ್ಬೋದು ಒನ್ ಇಯರ್ ಒಳಗಡೆನೆ. ನೀವು ಯಾವ ಥರ ಸೇವಿಂಗ್ಸ್ ಮಾಡುತ್ತೆ ಅದ್ರ ಮೇಲೆ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ನೂರು, ಇನ್ನೂರು, ಐದು ನೂರು, ಹಂಡ್ರೆಡ್ಸ್ ಹಾಕ್ತಾರೆ ಟಿಕ್ ಮಾಡ್ಕೊಳ್ಳಿ, ಟೂ ಹಂಡ್ರೆಡ್ಸ್ ಟಿಕ್ ಮಾಡಿ, ಫೈವ್ ಹಂಡ್ರೆಡ್ ಹಾಕಿದ್ರೆ ಅದನ್ನು ಟಿಕ್ ಮಾಡ್ಕೊಳ್ಳಿ ಲೈನಾಗಿ. ಪ್ರತಿಯೊಂದು ದಿನಾನೂ ಯಾವುದೇ ಒಂದು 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 ನೂರು ರೂಪಾಯಿ ಹಾಕಿದ್ರೂ ಕೂಡ ನಿಮಗೆ ಬಿಗ್ ಸೇವಿಂಗ್ಸೇ ಅದು. ಗೊತ್ತಿಲ್ದಿರ ನಿಮಗೆ ಲಕ್ಷ ರೂಪಾಯಿ ಆಗತ್ತೆ. ನಿಮಗೆ ಬೇಕಾದಾಗ ಕಷ್ಟ ಅಂತ ಬಂದಾಗ ಓಪನ್ ಮಾಡ್ಕೊಳ್ಬೋದು. ತುಂಬ ಪಿಗ್ಗಿದು ತುಂಬ ಚೆನ್ನಾಗಿದೆ.
ಪಿಗಿ ಬಾಕ್ಸ್ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದು ಸೆಕೆಂಡ್ ಪ್ರಾಡಕ್ಟು. ತುಂಬ ಟೂ ಫಿಫ್ಟಿ ರುಪೀಸಲ್ಲಿ ಸಿಕ್ಕಿದೆ ನನಗೆ. ತುಂಬ ಒಳ್ಳೆ ಆಫರ್, ಒಳ್ಳೆ ವರ್ತ್, ಒಳ್ಳೆ ವುಡ್ಡಿದೆ, ತುಂಬ ಚೆನ್ನಾಗಿದೆ ವುಡ್ಡು ಕೂಡ. ನೀವು ಕೂಡ ಎಲ್ಲರೂ ಇದನ್ನು ಸೇವಿಂಗ್ಸ್ಗೋಸ್ಕರ meeshoದಲ್ಲಿ ಬೈ ಮಾಡಿ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಎಗ್ ಕಟ್ಟರ್ ಮೂರನೇದು. ಎಗ್ ಕಟಿಂಗ್ ಮಾಡೋದು. ನಮಗೆ ಬಾಯ್ಲ್ ಆಗಿ ಹಂಗೆ ಕೊಟ್ಟರೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಎಗ್ ಕಟ್ ಮಾಡೋವಂಥದ್ದು ತೋರಿಸ್ತೇನೆ ನೋಡಿ. ನೋಡಿ ಸ್ನೇಹಿತರೆ, ಎಷ್ಟೊಂದು ತುಂಬ ಚೆನ್ನಾಗಿದೆ ಎಗ್ ಕಟ್ಟರು. ನೋಡಿ, ಇಲ್ಲಿ ಬಾಯ್ಲ್ಡ್ ಎಗ್ ಇಟ್ಬಿಟ್ಟು ನಿಮ್ಗೆ ಯಾವ ಥರ ಶೇಪ್ಸಲ್ಲಿ ಬೇಕು ಆ ಥರ ಕಟ್ ಮಾಡ್ಕೊಳ್ಬೋದು. ಓನ್ಲಿ ನೈಂಟಿ ನೈನ್ ರುಪೀಸ್ ಆಗಿರುತ್ತೆ ಇದು meeshoದಲ್ಲಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೈಂಟಿ ನೈನ್ ರುಪೀಸ್ಗೆ ಏನು ಸಿಗತ್ತೆ? ನಾವೊಂದು ಬೇಕ್ರಿಗೆ ಹೋದ್ರೇನು ಒಂದು ನಿಮಿಷಕ್ಕೆ ನೈಂಟಿ ನೈನ್ ರುಪೀಸ್ ವೇಸ್ಟ್ ಮಾಡ್ತೇವೆ. ಬಟ್ ಯೂಸ್ಫುಲ್ ಪ್ರಾಡಕ್ಟ್ ಇದೆ ತುಂಬಾ. ಮಕ್ಕಳು ಎಗ್ ತಿನ್ನಲ್ಲ ಅಂದಾಗ ಸ್ಮಾಲ್ ಆಗಿ ಕಟ್ಟರ್ ತುಂಬಾ ಚೆನ್ನಾಗಿದೆ. ಇದು ನನ್ನ ಮೂರನೇ ಪ್ರಾಡಕ್ಟು ಸ್ನೇಹಿತರೆ. ನೋಡಿ, ನೀವು ಕೂಡ meeshoದಲ್ಲಿ ಚೆಕ್ ಮಾಡಿ, ಎಗ್ ಕಟ್ಟರ್ ಅಂತ ಹಾಕಿದ್ರೆ ಬರುತ್ತೆ ನಿಮಗೆ. ಲಾಟ್ ಆಫ್ ವೆರೈಟಿ ತುಂಬ ಚೀಪ್ ರೇಟಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಟೂ ಹಂಡ್ರೆಡ್ ಒಳಗಡೆನೇ ಇದೆ. ಎಷ್ಟೊಂದು ಕಲರ್ಫುಲ್ಲಾಗಿದೆ ನೋಡಿ ಪಾಟ್ಸು, ತುಂಬಾ ಚೆನ್ನಾಗಿದೆ ನೋಡಿ. ಇದು ನಾಲ್ಕನೇ ಪ್ರಾಡಕ್ಟ್ ನಂದು. ನಾನು meeshoದಲ್ಲಿ ತೊಗೊಂಡಿದ್ದೆ. ಒಂದಷ್ಟು ಮನೆಗೆ ತುಂಬ ಬೇಕಾದಂಥ ಡೆಕೋರೇಷನ್ ಐಟಮ್ ಎಲ್ಲ ತೊಗೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಎಷ್ಟೊಂದು ಐಟಮ್ಸ್ ಬಂದಿದೆ ಸ್ನೇಹಿತರೆ. ನೋಡಿ, ತುಂಬಾ ಚೆನ್ನಾಗಿದೆ. ಟೋಟಲ್ ನೋಡಿ ಸ್ನೇಹಿತರೆ, ಒಮ್ ಎಂಟು ಪ್ರಾಡಕ್ಟ್ ಬಂದಿದೆ. ಎಷ್ಟು ತುಂಬ ಕಲರ್ಫುಲ್ಲಾಗಿದೆ ನೋಡಿ. ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಇದೆಲ್ಲ ನನ್ನ ಹೋಮ್ ಡೆಕೋರೇಷನ್ ಟಿ ವಿ ಹತ್ರ ನಾನು ಸೋಕೇಶ್ ಇದೆ, ನನ್ನ ಸೋಕೇಶಿಗೆ ಡೆಕೋರೇಷನ್ಗೋಸ್ಕರ ತಗೊಂಡಿದ್ದೆ ನಾನು. ತುಂಬಾ ಚೆನ್ನಾಗಿ ಶೋ ಲುಕ್ ಕೊಡ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ನೀವು ಕೂಡ ಇದಕ್ಕೆ just one forty nine rupees ಇದೆ, ಏಯ್ಟ್ ಪೀಸಸ್ ಇದೆ. ಒನ್ ಫಾರ್ಟಿ ನೈನ್ಗೆ ನನಗೆ ಸಿಕ್ಕಿದೆ. ಇಟ್ಟು ನೀವು ಕೂಡ ಲಿಂಕ್ ಚೆಕ್ ಮಾಡಿ, ಲಿಂಕ್ ಹಾಕಿರ್ತೇನೆ, meesho ಲಿಂಕ್ ಹಾಕಿರ್ತೇನೆ, ಚೆಕ್ ಮಾಡಿ ಬೈ ಮಾಡಿ ಸ್ನೇಹಿತರೆ ಎಲ್ಲರೂ ಕೂಡ. ಈ ಲಿಂಕು ಹೋಮ್ ಡೆಕೋರೇಷನ್ ಅಂತ ಹಾಕಿದ್ರೆ ಪ್ರತಿಯೊಂದು ಸಿಗ್ತಾ ಇದೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ, ಇಷ್ಟು ಪ್ರಾಡಕ್ಟ್ ಬಂದಿದೆ. One forty nine rupees only ನನಗೆ ಸಿಕ್ಕಿದೆ. ನೀವು ಕೂಡ meesho ಲಿಂಕ್ ಚೆಕ್ ಮಾಡಿ, ಹೋಮ್ ಡೆಕೋರೇಷನ್ ಫ್ಲವರ್ ಪಾಟ್ ಅಂತ ಹಾಕಿ ಸಿಗತ್ತೆ ದಯವಿಟ್ಟು. ತುಂಬಾ ಚೆನ್ನಾಗಿದೆ. ಇದು ನನ್ನ ನಾಲ್ಕನೇ ಪ್ರಾಡಕ್ಟ್ ಇದೆ. ನನ್ನ ಐದನೇ ಪ್ರಾಡಕ್ಟು ನೋಡಿ ಸ್ನೇಹಿತರೆ. ಕಿಚನಲ್ಲಿ ನಾವು ಒಗ್ಗರಣೆ ಹಾಕ್ಕೊಳ್ತೀವಿ. ಕಿಚನ್ ಟೈಲ್ಸ್ ಮೇಲೆ ಒಗ್ಗರಣೆ ಹಾಕಿದಾಗ ಎಣ್ಣೆ ಮಾರ್ಕ್ ಬೀಳಬಾರ್ದು ಅಂತೇಳಿ ಎರಡು ಸ್ಟಿಕ್ಕರ್ ಕೊಟ್ಟಿರ್ತಾರೆ ನೈಂಟಿ ನೈನ್ ರುಪೀಸ್ಗೆ. ಟೂ ಪೀಸಸ್ ಬಂದಿದೆ ಇದು, ನೋಡ್ಬೋದು ನೀವು.
ಎರಡು ಪೀಸ್ ಬಂದಿದೆ. ತುಂಬಾ ಲೆಂತು ಕೂಡ ಇದೆ ನೋಡಿ. ಕಿಚನಲ್ಲಿ ನೀವು ಎಷ್ಟು ಲೆಂತ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಇನ್ನು ಫೋಲ್ಡಬಲ್ ಇದೆ ಇಲ್ಲಿ ನೋಡಿ, ಇಷ್ಟು ಲೆಂತಿಯಾಗಿದೆ. ಕಿಚನಲ್ಲಿ ಏನೇ ಎಣ್ಣೆ ಜಿಡ್ಡು ಬಂದ್ರೇನು ನಾವು ಒರೆಸಿ ಕ್ಲೀನ್ ಮಾಡೋದಕ್ಕಿಂತನೂ ಇದನ್ನು ಸ್ಟಿಕ್ ಮಾಡಿಕೊಂಡ್ರೆ ಇದ್ರ ಮೇಲೆ ಸಾಫ್ಟಾಗಿರೋ ಒಂದು ಬಟ್ಟೆಯಲ್ಲಿ ನಾವು ಒರೆಸ್ಕೊಂಡ್ರೆ ಸಾಕು. ಎರಡಕ್ಕೆ ನೈಂಟಿ ನೈನ್ ರುಪೀಸ್ ನನಗೆ ಸಿಕ್ಕಿರೋದು. ನೀವು ಕೂಡ ಬೇಕಾದರೆ meeshoದಲ್ಲಿ ಬೈ ಮಾಡಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೇನೆ. ನೋಡಿ, ಪ್ರತಿಯೊಂದು ಯೂಸ್ಫುಲ್ ಪ್ರಾಡಕ್ಟ್ ಇದೆ. meeshoದು ಲಿಂಕನ್ನು ಕೂಡ ನನ್ನ ಬಯೋದಲ್ಲಿ ಇಟ್ಟಿರ್ತೀನಿ, ನೀವು ಅದನ್ನು ನೋಡಿ ತಗೊಳ್ಳಿ. ಮತ್ತು ಹೋಮ್ ಡೆಕೋರೇಷನ್ ಕಿಚನ್ ಪ್ರಾಡಕ್ಟ್ ಅಂತ ಹಾಕ್ಕೊಂಡ್ರೆ ಪ್ರತಿಯೊಂದು ಬರುತ್ತೆ. ಮನೆಗೆ ಬೇಕಾಗಿರೋಂಥ ಕಿಚನ್ ಐಟಮ್ಗಳಾಗಲಿ, ಮಾಪ್ಸ್ ಆಗಲಿ, ಬಕೆಟ್ಸ್ ಆಗಲಿ, ತುಂಬ good quality, quality wise number one ಇದೆ meeshoದಲ್ಲಿ. ಹೋಮ್ ಡೆಕೋರೇಷನ್ ಪ್ರಾಡಕ್ಟ್ ಅಂತೂ ಹೇಳಲೇಬೇಡಿ, ಯಾವುದು ಕೂಡ ಕಲರ್ ಹೋಗ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಕೂಡ meeshoದಲ್ಲಿ ಇದನ್ನು ಬೈ ಮಾಡಿ, ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಇದೆ. ಇದಾಗಿ ನಾನೊಂದು ಜ್ಯೂಸ್ ಕೂಡ ಪ್ರಾಡಕ್ಟ್ ತಗೊಂಡಿದ್ದೀನಿ, ತುಂಬ ಯೂಸ್ಫುಲ್ ಪ್ರಾಡಕ್ಟು. ಒಂದು ದ ನಾವು ದಾಳಿಂಬೆ ಅಥವಾ ಏನೇ ಒಂದು ಮೇಲೆ.